ತಂದೆಯೂ ಭಾರತದ ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು ಹಾಗೂ ಮಗನೂ ಕೂಡ ಮುಖ್ಯ ನ್ಯಾಯಮೂರ್ತಿ ಆಗಿರುವಂಥ ವಿಶೇಷ ಮಾಹಿತಿ ನಿಮಗೆ ಗೊತ್ತಿದೆಯಾ? ಹೌದು, ಭಾರತದ ಸುಪ್ರೀಂ ಕೋರ್ಟ್ನ ಈಗಿನ ಐವತ್ತನೇ ಮುಖ್ಯ ನ್ಯಾಯಮೂರ್ತಿ ಆದಂತಹ ಜಸ್ಟಿಸ್ ಡಿ ವೈ ಚಂದ್ರಚೂಡ್ ಅವ್ರ ಬಗ್ಗೆ ನೀವು ಕೇಳಿರ್ಬೋದು. ರಾಮ ಜನ್ಮಭೂಮಿ ಕೇಸು ಅಥವಾ ಶಬರಿಮಲೆ ಕೇಸು ಅಥವಾ ಸೇಮ್ ಸೆಕ್ಸ್ ಮ್ಯಾರೇಜ್ ಅಥವಾ ರೈಟ್ ಟು ಪ್ರೈವಸಿ ಜಜ್ಮೆಂಟು ಅಥವಾ ಇತ್ತೀಚೆಗಿನ ಆರ್ಟಿಕಲ್ ತ್ರೀ ಸೆವೆಂಟಿ ಅಬ್ರೋಗೇಷನ್ಗೆ ಸಂಬಂಧಪಟ್ಟ ತೀರ್ಪು, ಈ ಎಲ್ಲ ತೀರ್ಪುಗಳು ನೀಡಿದಂತಹ ಸಾಂವಿಧಾನಿಕ ಪೀಠಗಳಲ್ಲಿ ಇವರು ಕೂಡ ಒಬ್ಬರಾಗಿದ್ದರು. ಸೊ ಇವರಷ್ಟೇ ಅಲ್ಲ, ಇವರ ತಂದೆಯೂ ಸಹ ಭಾರತದ ಸುಪ್ರೀಂ ಕೋರ್ಟ್ನ ಹದಿನಾರನೇ ಮುಖ್ಯ ನ್ಯಾಯಮೂರ್ತಿಯಾಗಿದ್ದರು ಹಾಗೂ ಅವರ ಹೆಸರಲ್ಲಿ ಒಂದು ದಾಖಲೆ ಇದೆ. ಜಸ್ಟಿಸ್ why we Chandrachud ಅವರ ಹೆಸರಲ್ಲಿ ಭಾರತದ ಸುದೀರ್ಘ ಅವಧಿಗೆ ಮುಖ್ಯ ನ್ಯಾಯಮೂರ್ತಿ ಆದಂತಹ ಒಂದು ದಾಖಲೆ ಇದೆ. ಅವರು ಸುಮಾರು ಏಳು ವರ್ಷ ನಾಲ್ಕು ತಿಂಗಳ ಸಮಯ ತನಕ ಭಾರತದ ಮುಖ್ಯ ನ್ಯಾಯಮೂರ್ತಿಯಾಗಿ ಸೇವೆ ಸಲ್ಲಿಸಿದ್ದಾರೆ.